ಅದೇ ಹೋಣ ಹುಳಿ ಹಿಡಿಯೋಕ್ಕೆ.
ಹುಳಿ ನಿನ್ನೆಯಿಂದ ಹೆರ್ಕಿಲ್ಲ ಮಾರೆ, ಮಳೆ ಗದ್ದೆಗೆ ಹೋಗಿನೂ ಹುಳಿ ಎಲ್ಲ ಹೆರ್ಕೋ ಪುರ್ಸೊತ್ತೇ ಇಲ್ಲ.
ಎಂತೆಂತ ಬೇಕು?
ಅಂದರೆ ಕತ್ತಿ ಬೇಕು, ಅಡಿಗೆ ಬೇಕು.
ಅಡುಗೆ ಒಂದು ಸಾಕ?
ಅಡಿಗೆ ಒಂದೇ ಸಾಕು, ಒಂದು ಅಡಿಗೆ ಸಿಕ್ಬೋದೇನ. ಒಂದು ಅಡಿಗೆ ಹುಳಿ ಉಂಟು.
ನಮಸ್ಕಾರ ವೀಕ್ಷಕರೇ, ಈ ಅಜ್ಜ ಮೊಮ್ಮಗ ಎಲ್ಲಿಗೆ ಹೊರಟಿದ್ದಾರೆ ಅಂತ ನೋಡ್ತಿದ್ದೀರಾ? ಮಲೆನಾಡು ಭಾಗದಲ್ಲಿ ಮುರುಗನ ಹುಳಿ ಅಂತಲೇ ಫೇಮಸ್ ಆಗಿರೋ ಒಂದು ಹುಳಿ ಇದೆ, ಕಾಡ್ಕಾಯಿ ಅಂತಾರೆ. ಕಾಡ್ಕಾಯಿ ಅಂತ ಬೇರೆ ಕಡೆ ಕರೀತಾರೆ, ಗೊತ್ತಿಲ್ಲದವರಿಗೆಲ್ಲ ಅದು ಕಾಡ್ಕಾಯಿ ಅಂತಲೇ ಆಗಿದೆ. ಬಟ್ ಮಲೆನಾಡು ಭಾಗದಲ್ಲಿ ಇದನ್ನ ಮುರುಗನ ಹುಳಿ ಅಂತಾರೆ. ಹೊರಗಡೆ ಕೋಕಮ್ಮ ಅಂತೇಳಿ ಕರೀತಾರೆ, ನಮ್ಮ ಭಾಗದಲ್ಲಿ ಮುರುಗನ ಹುಳಿ. ಅದಕ್ಕೆ ನಮ್ಮ ಜೊತೆಗಿದ್ದಾರೆ ನಮ್ಮ ಹುಳಿ ಮುರುಗ. ನಮ್ಮ ಮಲೆನಾಡು ಭಾಗಕ್ಕೆ ಹುಳಿ ಮುರುಗ ಅಂತಲೇ ಕರಿಬೋದು ಇವ್ರನ್ನ. ನೋಡೋಣ ಇವತ್ತು ಹುಳಿ ಮುರುಗನವ್ರ ಜೊತೆ ಹೋಗಿ ಒಂದು 4 ಮುರುಗನ ಹುಳಿ ಹೆಂಗಿರುತ್ತೆ, ಅದರಿಂದ ಏನೇನು ಪ್ರಯೋಜನ, ಏನೇನು ಉಪಯೋಗ, ಮತ್ತು ಮಾರುಕಟ್ಟೆ ಎಲ್ಲ ರೇಟ್ ಹೇಗಿದೆ, ಇದನ್ನೆಲ್ಲ ನಾನು ನಮ್ಮ ಹುಳಿ ಮುರುಗರ ಹತ್ರ ಕೇಳಿ ನಿಮಗೆ ತಿಳಿಸ್ತೀನಿ. ಬನ್ನಿ, ಫಸ್ಟು ಆ ಮುರುಗನಹುಳಿ ಮರ ಹೇಗಿದೆ, ಹೇಗಿರುತ್ತೆ ಅಂತ ನೋಡ್ಕೊಬರೋಣ. ಬನ್ನಿ ಬನ್ನಿ. ಮಲೆನಾಡಲ್ಲಿ ಈ ಮಂಗಗಳ ಫೇವ್ರೆಟ್ ಫುಡ್ ಇದು ಮುರುಗನಹುಳಿ ಅಲ್ಲ ಜಯ?
ಹೌದೌದು.
ಮುರುಗನಹುಳಿ ಮಂಗ ಭಯಂಕರ ತಿಂತವೆ.
ಈ ಮರದಲ್ಲಿ ಇದ್ದಾನೆ.
ಹೌದು, ಮರದಲ್ಲಿ ಇರ್ಬೋದು ಈಗಲೂ. ನೋಡಿ ಅಲ್ಲಿ ಮರ ಇದೆ ನೋಡಿ ಅಲ್ಲಿ.
ಅಳಿ ಇದ್ದಾನೆ.
ಈ ಮುರುಗನ ಹುಳಿ ಏನಿದೆ ಇದು ಈ ಜೂನ್, ಜುಲೈ, ಆಗಸ್ಟ್ ಈ ಟೈಮಲ್ಲಿ ಹಣ್ಣು ಬಿಡೋದು ಅಂತ ಹೇಳ್ತಾರಲ್ಲ ಜಯ?
ಹೌದು, ಮೂರು ತಿಂಗಳು.
ಇದು ಏನಂದರೆ ಈ ಟೈಮಲ್ಲಿ ಮಲೆನಾಡು ಭಾಗದಲ್ಲಿ ಕೆಲವೊಬ್ಬರಿಗೆಲ್ಲ ಗದ್ದೆ ಸಸಿ ನೆಟ್ಟೆಲ್ಲ ಆದಮೇಲೆ ಒಂದು ಕೆಲಸ ಅಂದರೆ ಈ ಮಳೆಗಾಲದಲ್ಲಿ ಮುರುಗನ ಹುಳಿ ಒಣಗಿಸೋದು. ಎಷ್ಟೋ ಜನ ರೈತರಿಗೆ ಆಶಾಕಿರಣ ಇದು. ಎಷ್ಟೋ ಜನ ಕ್ವಿಂಟಲ್ ಗಟ್ಟಲೆ ಮಾರಿದ್ದಾರೆ ಇದನ್ನ. ಆ ಮರ ತೋರಿಸಿ ಸ್ವಲ್ಪ ಸಂತ.
ಹುಳಿ ಮರ.
ಅದೇ ಇದು ನೀವು ನಟ್ಟಿದ್ದ, ಅದು ಬಿದ್ದು ಹುಟ್ಟಿದ್ದ?
ಅದು ಕಾಡಲ್ಲಿ ಬಿದ್ದುಟ್ಟು ಮರ.
ಈ ತೋಟದಲ್ಲಿ ಎಷ್ಟು ಮರ ಉಂಟು ಒಟ್ಟು?
ಒಂದು ಅದು 13-14 ಮರ ಇದೆ.
ಮತ್ತೆ ಇದನ್ನ
ಅವೆಲ್ಲ ಹೌದು. ಅದು ಹೌದು, ಅದು ಹೌದು, ಆಚೆ ನಾಡು ಹೌದು, ಅಲ್ಲಿ
ನೋಡಿ ಸಂತ ಅಲ್ಲಿ.
ಅದೆಲ್ಲ ಹೌದು, ಆ ಮರಗಳೆಲ್ಲ ಹೌದು. ಅದಕ್ಕಾಗಿ ಕಡ್ದಿಲ್ಲ ಅವನು.
ನೋಡಿ ಅಲ್ಲೊಂದು 2-3 ಮರ ಇದೆ.
ಅದೊಂದು ಅದೊಂದು ಅದೊಂದು.
ಅದ್ರಲ್ಲಿ ಎಲ್ಲದ್ರಲ್ಲಿ ಹುಳಿ ಬಿಡ್ತುಂಟ ಈಗ?
ಎಲ್ಲದ್ರಲ್ಲಿ ಬಿಡ್ತಾವೆ. ಈ ವರ್ಷ ಇಲ್ಲ, ಹೋದ ವರ್ಷ ಇತ್ತು.
ಹೌದಾ?
ಇದರಲ್ಲಿ ಈ ವರ್ಷ.
ಇದು ಇಲ್ಲಿ ನಮ್ಮ ಕಡೆ ಮುರುಗನಹುಳಿ ಅಂತಾರೆ, ಮತ್ತೆ ಬೇರೆ
ಮಂಗಳೂರು ಕಡೆಲ್ಲ ಮಂತುಪುಳಿ ಅಂತ ಹೇಳ್ತಾರೆ.
ಮಂಗಳೂರಲ್ಲಿ ಮಂತುಪುಳಿ ಅಂತ ಕರೀತಾರೆ ಇದನ್ನ.
ತುಳುವಿನಲ್ಲಿ, ಮಂಗಳೂರು ಕಡೆ.
ತುಳುವಲ್ಲಿ ಮಂತುಪುಳಿ. ತೋರಿಸ್ತೀನಿ ನಾನು ನಿಮಗೆ ಮುರುಗನಹುಳಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಮ್ಮ ಕಡೆಯವರೆಲ್ಲ ನೋಡಿರ್ತಾರೆ, ಅಂದರೆ ಮಲೆನಾಡು ಭಾಗದಲ್ಲಿ ಸುಮಾರು ಜನ ನೋಡಿರ್ತಾರೆ.
ಬೆಂಗಳೂರಲ್ಲಿ
ಈಗ ಏನಾಗಿದೆ ಅಂದರೆ ಈ ಮುರುಗನಹುಳಿ ಮರ ಸಂತತಿ ಏನು ನಾಶ ಆಗಿದೆ, ಮತ್ತೆ ಆಗ್ತಾನೆ ಇದೆ. ಯಾಕಂದರೆ ಈ ಮಲೆನಾಡು ತೋಟಗಳಲ್ಲಿ ಮರಗಸಿ ಮಾಡ್ತಾರೆ ಆ ಟೈಮಲ್ಲಿ ಇದು. ಅದೇ ಇದು ತೋಟಕ್ಕೆ ನೆರಳು ಜಾಸ್ತಿ ಅಲ್ಲ?
ಹಾಂ, ಇದಿದ್ರೆ ನೆರಳು ಜಾಸ್ತಿ ಅಂತ ಕಡಿತಾರೆ.
ಕಡಿತಾರೆ.
ಹಾಂ, ನಾವು ಮಾತ್ರ ಕಡಿದಿಲ್ಲ.
ಇದ್ರ ಬೆಲೆ ಗೊತ್ತಿದ್ದವ್ರು ಯಾರು ಕಡಿಯಲ್ಲ. ಅದೇ ನಂಗೊಂದು ಇದು ಹುಳಿ ತೋರಿಸಿ ಚೂರು.
ನಾವು ಕಡಿದಿಲ್ಲ.
ಇದು ಭಾರಿ ಹುಳಿ ಇರ್ತದೆ ಅಜಯ.
ಭಯಂಕರ ಹುಳಿ.
ಹಾಂ,
ಇದ್ರಂಥ ಹುಳಿ ಮತ್ತೆ ಎಂಥ ಹುಳಿನೂ ಇಲ್ಲ.
ನೋಡು ಒಂದೊಂದೇ ಬೀಳ್ತುಂಟು ಮ್ಯಾಲಿಂದ, ತಲೆಗೆ ತಲೆಗೆ ಬೀಳ್ಬೋದು.
ಅದು ಹಣ್ಣಾಗಿ ಬೀಳ್ತಾ ಇರ್ತದೆ.
ಮಂಗ ತೆರ್ಸೋದಲ್ಲ?
ಹೌದು.
ಮಂಗ ಮತ್ತೆ ಇನ್ನೊಂದು ಮಂಗ ಮತ್ತೆ ಅಳಿಲು ಈ ಹಣ್ಣು ನಾವು ಎರಡು ತಿನ್ನೋದಾ?
ಅಳಿಲು.
ಇಲ್ಲ, ಬಿದ್ದಣ್ಣನ ಕುರಿಗಳೆಲ್ಲ ತಿಂತವೆ, ಅಂದ್ರೆ ಕಾಡು ಕುರಿಗಳೆಲ್ಲ ಬರ್ತಾವಲ್ಲ.
ಕುರಿ ಬಿದ್ದ ಬಿದ್ದ ಹಣ್ಣನ್ನು ಕುರಿ ತಿನ್ನೋದು. ಕಾಡು ಕುರಿ.
ಇದು ರಸ ತೋರಿಸಿ ನಂಗೆ ಇದ್ರದ್ದು.
ಕಾಡು ಕುರಿ.
ಮತ್ತೆ ಇದ್ರ ಬೀಜ, ಈ ಮುರುಗನೊಳಿ ನಿಮ್ಗೆ ಹಾ
ಬೀಜನ ಒಣಗಿಸಿ ಅದನ್ನು ಎಣ್ಣೆ ಮಾಡ್ತಾರೆ. ಇದರಲ್ಲಿ ಇದರಲ್ಲಿ ನಾವು ಮನೆಗೆ ತಗೊಂಡೋಗಿ ಈ ಥರ ರಸ ಮಾಡಬೇಕು.
ಮತ್ತೆ ಹಾ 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 ಹಾ
ಇದರಲ್ಲಿ ರಸ ಬೀಳ್ತದೆ. ಈ ಥರ ರಸನ ಹಿಂಡಬೇಕು.
ಚೂರು ಹಿಂಡಿ ನೋಡೋಣ. ಹುಳಿ ಉಂಟು, ಸ್ವಲ್ಪ ಸ್ವೀಟ್ ಉಂಟು ಇದು.
ಸ್ವೀಟ್ ಉಂಟು, ಹುಳಿನೂ ಉಂಟು.
ಹ್ಮ್ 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 ಮತ್ತೆ ಮಂಗಳೂರಲ್ಲಿ ಇದಕ್ಕೆ ಒಳ್ಳೆ ಮಾರುಕಟ್ಟೆ ಇದೆ ಅಂತ ನಾನು ಕೇಳ್ಪಟ್ಟೆ.
ಹೆರ್ಕೆ ಹೆರ್ಕೆ ಹೆರ್ಕೆ. ಹೌದೌದು,
ಭಾರಿ ಅಲ್ಲಿ ಮಂಗಳೂರಲ್ಲಿ ನಮಗೆ ಅಜಯ ನಾವು ನೋಡದೇ ಇರೋ ಹುಳಿ ಎಲ್ಲ ಉಂಟಂತೆ ಮಂಗಳೂರಲ್ಲಿ.
ಇರ್ಬೋದು ಇರ್ಬೋದು. ಎಂಥ ಹುಳಿ ಇಲ್ಲ.
ಎಂಥ ಹುಳಿಗಾದ್ರೂ ಒಳ್ಳೆ ಮಾರುಕಟ್ಟೆ ಸಿಗೋದು ಮಂಗಳೂರು ಸೈಡ್ ಅಂತೆ.
ಹೌದು, ಮಂಗಳೂರು
ಅದು ಏನಾಗುತ್ತೆ ಅಂದ್ರೆ ಮಂಗಳೂರಿಂದ ಬೇರೆ ಕಡೆಗೆ ಶಿಫ್ಟ್ ಆಗುತ್ತಂತೆ.
ಹೋಗಿ ಕೇರಳ ಹೋಗೋದು. ಕೇರಳಕ್ಕೆ ಹೋಗೋದು.
ನೋಡಿ, ನಾನೊಂದು ಒಳ್ಳೆ ಹುಳಿ ತೋರಿಸಿ, ಒಳ್ಳೆ ಒಂದು ಫ್ರೆಶ್ ಹುಳಿ ಬಿದ್ದಿದ್ರೆ
ಫ್ರೆಶ್ ಹುಳಿ ಬಿದ್ದಿಲ್ಲ, ಎಲ್ಲ ಮಂಗ ತಿಂದು. ಫ್ರೆಶ್ ಹುಳಿ ನೋಡು, ಫ್ರೆಶ್ ಹುಳಿ
ಒಂದು ಅಂದಾಜು ಒಂದು ಎಷ್ಟು ಮಂಗ ತಿಂದು ಹೋಗ್ಬೋದು ಅಜಯ್ ನಮಗೆ ಸಿಗದೆ
ನಮಗೆ ಸಿಗ್ತೇನೆ ಕಮ್ಮಿ ಯಾರೋ ಒಂದು 100 ಕ್ವಿಂಟಲ್ ಹೋಗ್ಬೋದು.
ಅಲ್ಲ?
ಓ,
ನಿಮಗೆ ಈ ಒಂದು ಮರದಿಂದ ನಿಮ್ಗೆ ಎಷ್ಟು ಲಾಭ ಆಗಿದೆ ಅಜಯ್ ಇಷ್ಟು ತನಕ?
ನಮಗೆ ಒಂದು ಗಂಟೆ 8,000 10,000 ವರ್ಷದಲ್ಲಿ.
ನಿಮ್ಗೆ ಇದಕ್ಕೆ ಖರ್ಚು ಏನಾದ್ರೂ ಬೀಳ್ತದಾ?
ಖರ್ಚು ಏನು ಬರ್ತದೆ? ನಾವು ಹೆರ್ಕೋದು ಒಣಸೋದು ಅಷ್ಟೇ ಖರ್ಚು.
ಎರಡೇ ಕೆಲಸ ಅಲ್ಲ?
ಹಾಂ, ಸೌದೆ ಒಂದು ಮನೆ ಹತ್ರ ಇದ್ರೆ ಆಯ್ತು, ಸೌದೆ ಖರ್ಚು ಒಂದು ಬರ್ತದೆ.
ನಾನು ನೋಡ್ದಂಗೆ ನಮ್ಮ ನಮ್ಮ ಅಜ್ಜರೊಬ್ರು ಇದ್ದಾರೆ, ನಮ್ಮ ಇವಾಗಿಲ್ಲ ಅವರು, ತಾಯಿದು ತಂದೆ ಅವ್ರು ಇವಾಗಿಲ್ಲ. ಅವರಿಗೆ ಫಸ್ಟ್ ಇದೇ ಕೆಲಸ, ಮುರುಗ್ನೋಳಿ ಒಣಗ್ಸೋದು ಮಾರೋದು, ಭಾರಿ ದುಡ್ಡು ಮಾಡ್ತಾರೆ.
ಮತ್ತೇನೋ ಲಾಭ ಇಲ್ಲ ಅವಾಗ, ತೋಟ ಇಲ್ಲ,
ಹಾಂ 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 ಅವಾಗೆಲ್ಲ ತೋಟ ಗೀಟ ಇರಲಿಲ್ಲಲ್ಲ ಅಂಥವರಿಗೆ.
ಅಡಿಕೆ ತೋಟ ಇಲ್ಲ, ಕಾಫಿ ತೋಟ ಇಲ್ಲ.
ಹೌದು. ಮತ್ತೆ ಅಜಯ್ ಇದು ಭಾರಿ ಔಷಧಿಗೆಲ್ಲ ಆಗುತ್ತಂತ ಕೇಳ್ಪಟ್ಟೆ. ನಂಗೆ ಗೊತ್ತಿರೋ ಕೆಲವೊಂದಂದ್ರೆ ನಾನು ತಿಳ್ಕೊಂಡಿದ್ದಂದ್ರೆ ಇದು ಹಾಂ ಹಾಂ
ಹೌದೌದು. ಇದು ಹಣ್ಣಿನ ರಸನ ಕುದಿಸಿಟ್ರೆ ಅದಕ್ಕೆ ಕೆಪಟೆ, ಗಂಟ್ಲು ನೋವು ಇವೆಲ್ಲ ಬರ್ತದೆ. ಅದಕ್ಕೆ ಸುಣ್ಣದಲ್ಲಿ ಹದ ಮಾಡಿ ಅದು ಎಷ್ಟು ಬೇಕೋ ಅಷ್ಟು ಸುಣ್ಣದಲ್ಲಿ ಹದ ಮಾಡೋ ಒಂದು ಎಲೆಯಲ್ಲಿ ಹಾಕಿ ಸುಣ್ಣ ಹದ ಮಾಡಬೇಕು.
ಹಾಂ
ಸುಣ್ಣ ಹದ ಮಾಡಿ ಅದನ್ನು ಹಚ್ಚಿದ ಕೂಡಲೇ ಬಿಸಿ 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 ಆಗ್ತದೆ.
ಅಲ್ಲ
ಮತ್ತು ಇದು ಇನ್ನೊಂದೇನು ಗೊತ್ತಾ, ಇದು ಕಂಬಳಿ ಹುಳ ಅಂತ ಹೇಳ್ತಾರಲ್ಲ, ಕಂಬಳಿ ಹುಳ, ಚುಂಗ್ಳ ಅಂತಾರೆ, ಕಂಬಳಿ ಹುಳ ಅಂತ ಹೇಳ್ತಾರೆ.
ಹಾಂ ಚುಂಗ್ಳ ಅಂತಾರೆ, ಚುಂಗ್ಳ. ಹಾಂ ಹಾಂ
ಆ ಕಂಬಳಿ ಹುಳ ಮುಟ್ಟದಲ್ಲಿಗೆ ಇದನ್ನು ಸುಣ್ಣನೂ ಇದನ್ನು ಹದ ಮಾಡಿ ಅಲ್ಲಿ ಹಚ್ಚಿ ಸ್ವಲ್ಪ ಬೆಂಕಿ ಕಾಯಿಸ್ಬೇಕು, ಕೈ ಅಥವಾ ಕಾಲು.
ಬೆಂಕಿ ಹತ್ರ ಶಾಖ, ಬೆಂಕಿ ಶಾಖ ಹೊಡಿಬೇಕು.
ಬೆಂಕಿ ಸಾಕು. ಮೊದಲೆಲ್ಲ ಮಲೆನಾಡ ಹೆಣ್ಮಕ್ಳಿಗೆಲ್ಲ ಸಸಿ ಕೀಳೋದಕ್ಕೆ ಕೈಗೆ ಚುಂಗ್ಳ ಇರ್ತಿತ್ತು.
ಹೌದು ಹೌದು.
ಅದಕ್ಕೆ ಈ ಹುಳಿ ರಸ ಅಟ್ಟುಳಿ ಅಂತ ಹೇಳ್ತಾರೆ. ಆ ಅಟ್ಟುಳಿನ ಸುಣ್ಣ ಹಾಕಿ ಸ್ವಲ್ಪ ಹಿಂಗೆ ಬಿಸಿ ಮಾಡಿ ಅದನ್ನು ಸ್ವಲ್ಪ ಬಿಸಿ ಆಗುವಷ್ಟು ಹಿಂಗೆ ಬೆಂಕಿಗೆ ಹಿಡಿತಿದ್ರು.
ನಮ್ಮ ಅಮ್ಮ ಮಾಡ್ತಿದ್ರು, ನೋಡಿದ್ದೆ ನಾನು.
ಹಾಂ ಹಾಂ ಈ ಔಷಧಿ ನಾನು ಮಾಡಿ ನನಗೂ ಒಂದೆರಡು ಕಡೆ ಚುಂಗಳೆಲ್ಲ ಹತ್ತಿತ್ತು ಈ ಕೆಲ್ಸಕ್ಕೆ ಹೋದಾಗ.
ಹಾಂ ಹಾಂ ಇತ್ತು. ಹಾಂ, ಇದಕ್ಕೆ ಮರಚುಂಗುಳ ಅಂತ ಹೇಳ್ತಾರೆ, ಕಾಡಲ್ಲಿ ಇದ್ದಿದ್ದು ಕಂಬಳಿ ಹುಳ.
ಹೌದು ಹೌದು.
ಅದ್ರ ಮುಳ್ಳು ಹೆಟ್ಟತದಂತೆ. ಆ ಮುಳ್ಳು ಹೆಟ್ಟಿದ್ದಕ್ಕೂ ಇದು ಔಷಧಿ ಬರ್ತದೆ.
ಮತ್ತು ಗಂಟ್ಲು ನೋವಿಗೆ ಆಗ್ತದಂತೆ.
ಹಾಂ, ಗಂಟಲು ನೋವು ಬರ್ತದೆ. ಗಂಟಲು ನೋವು ಕೆಪ್ಪಟೆ ಅಂತ ಹೇಳ್ತಾರೆ. ಈ ಕಡೆ ಸೈಡ್, ಆ ಕಡೆ ಸೈಡ್, ಈ ಕಡೆ ಸೈಡೆಲ್ಲ ಕಪಟ ಅಂತ ಹೇಳ್ತಾರಲ್ಲ, ಅದಕ್ಕೆ ಅದನ್ನು ಸುಣ್ಣದಲ್ಲಿ ಹಚ್ಚೋದು. ಸುಣ್ಣನ ಅರ್ಧ ಬಿಸಿ ಮಾಡಿ ಹದ ಮಾಡಿ ಹಚ್ಚೋದು, ಅವಾಗ ಬಿಸಿ ಆಗುತ್ತೆ.
ಇದನ್ನ ನಮ್ಮ ಸೈಡ್ ಇದನ್ನ ಮಾಡಿ ಇಟ್ಕೊಂತಾರ ಆಲ್ರೆಡಿ ಔಷಧಿನ?
ಉಂಟು ಮನೇಲಿ, ತೋರಿಸ್ತೀನಿ, ತೋರಿಸ್ತೀನಿ, ಮನೇಲಿ ಉಂಟು
ನಿಮ್ಮಲ್ಲಿ ಇಲ್ಲಿ ಉಂಟಾ? ಹಾಂ ಹಾಂ. ಮತ್ತೆ ಒಂದು ಸಂತು ಇದು ಇದಿಷ್ಟು ಇಲ್ಲಿ ನಮ್ಮ ಮಲೆನಾಡಲ್ಲಿ ಈ ಥರ ಹಳ್ಳಿಗಳಲ್ಲಿ ಮಾಡ್ತಾರೆ ಈ ಔಷಧಿಗಳೆಲ್ಲ. ಆದರೆ ವೈಜ್ಞಾನಿಕವಾಗಿ ಇದು ಏನಕ್ಕಂದ್ರೆ ಸಂಧಿವಾತ ಮತ್ತೆ ಎಂತ ತಲೆನೋವು ಮತ್ತೆ ಈ ಪಿತ್ತಕ್ಕೆ ಒಳ್ಳೆ ಮೆಡಿಸನ್ ಅಂದರೆ ಇದಂತೆ.
ಅದು.
ಇದು ಪಿತ್ತ ನಿವಾರಣೆ ಮಾಡುವಂಥ ಈ ಗುಣ ಏನುಂಟು ಅದು ಈ ಹುಳಿಯಲ್ಲಿ ಉಂಟು ಅಂತ ಹೇಳ್ತಾರೆ.
ಹೇಳ್ತಾರೆ.
ಅದೇ ನಮ್ಗೆ ಇಷ್ಟು ಸಾಕ ಈಗ?
ತಗೊಂಡೋಗಿನಿ ಇವತ್ತಿಂದ ಎಷ್ಟೇ ಇರೋದು. ನಾನು 3-4 ಪುಟ್ಟಿ ತಗೊಂಡೋಗಿನಿ.
4 ಪುಟ್ಟಿ ತಗೊಂಡ್ರಲ್ಲ ಅಲ್ಲ, ದಿನ ಬೆಳಿಗ್ಗೆ ಸಾಯಂಕಾಲ ಹೆರ್ತೀರಾ?
ಹೌದು, ಬೆಳಿಗ್ಗೆ 2 ಬಾರಿ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಬಾರಿ, ಯಾವ ಹೊತ್ತಾರು 3 ಬುಟ್ಟಿ ತಗೊಂಡೋಗಿನಿ.
ಹಾಂ ಹಾಂ ಹಾಂ. ಇದನ್ನ ತಗೊಂಡಾಗ ಒಣಸೋಕ್ಕೆ ಒಂದು ಕ್ರಮ ಉಂಟು ಅಲ್ಲ ಜಯ?
3 ಬುಟ್ಟಿ. ಹೌದು, ಒಂದು ಕ್ರಮ ನೋಡ್ಬೋದು.
ಈ ತಟ್ಟಿ ಮತ್ತೆ ಇನ್ನೆಂಥದ್ದು ಬೆಸಿಗೆ ಬೆಸಿಗೆ ಅಂತ ಬರ್ತಿತ್ತು ಅವಾಗ.
ಅದು ಬೆಸಿಗೆ ಅಲ್ಲ, ಇದು ಜಲ್ರಿ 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 ಹಾಕೋದು, ಜಲ್ರಿ ಎಲ್ಲ ಹಾಕಿ ಒಣಗಿಸೋದು.
ಇಲ್ಲೊಂದು ಎರಡು ಉಂಟು.
ಹೋಗೋಣ ಹೋಗೋಣ, ತೋರಿಸ್ತೀನಿ ಅಲ್ಲಿ.
ಮತ್ತೊಂದು ಇನ್ನೊಂದು ಸಂತು, ಇದನ್ನ ಈಗ
ಗಿಡ ಗಿಡ
ಫಾರೆಸ್ಟ್ ಇವರು ಅರಣ್ಯ ಇಲಾಖೆಯವರು ಇದನ್ನ
ಹಾಂ ಕಡಿಗೆ ಬಿಡೋದಿಲ್ಲ, ಅವ್ರು ಸಾಕ್ತಾರೆ.
ಕಡಿಯಕ್ಕೆ ಬಿಡಲ್ಲ. ಮತ್ತೆ ಈ ಮರಗಳೀಗ ಇಲ್ಲಿ ಮಲೆನಾಡಲ್ಲೇ ಕಮ್ಮಿ ಆಗ್ತಿದೆ. ಯಾಕಂತ ಹೇಳಿದ್ನಲ್ಲ ಅವಾಗ ನಾನು, ಮರಗಸಿ ಮಾಡ್ತೀವಿ, ಮರ ಕಡಿತಾರೆ, ಹಾಗೆ ಫುಲ್ಲು ಕಡ್ದೇ ಬಿಡ್ತಾರೆ, ಟಾಪ್ ಹೊಡಿಸ್ತಾರೆ.
ಮಲೆನಾಡ ಕಮ್ಮಿ ಆಗುತ್ತಂದ್ರೆ ಕಾಫಿ ತೋಟದವ್ರು ಕಡ್ದಾಕೋದು. ನನ್ನ ಕಡೆ ಕೇಳಿದ್ರು ಕೆಲವರು, ನಾ ಕಡ್ದಿಲ್ಲ, ಇದರ ಲಾಭ ಐತಿಂದ ಕಡ್ದು.
ಹೌದೌದು, ಈ ಮರ ಕಡಿದ್ರು ಕೇಸ್ ಆಗ್ಬೋದು.
ಹಾಂ, ಫಾರೆಸ್ಟರ್ ಬಿಡ್ತಾರಾ?
ಹಾಂ. ಮತ್ತೆ
ಅದೇ ಫಾರೆಸ್ಟರ್ ಇವತ್ತು ಹಂಗೆ ಎಲ್ಲ ಗೆಲ್ಲು ಮರ ಕಡಿಯಕ್ಕೆ ಬಿಡೋದಿಲ್ಲ,
ಮತ್ತೆ ಇನ್ನೊಂದು ಅರಣ್ಯ ಇಲಾಖೆಯವರು ಇದನ್ನ ಎಂತ ವನಫಲ ಅಂತ ಇದು ಮಾಡಿದ್ದಾರೆ, ವನಫಲ ಅಂತೇಳಿ ಕರೀತಾರೆ ಈಗ ಅದನ್ನ, ವನಫಲ ಅಂತ ಮಾಡಿದಾರಂತೆ.
ಬೆಳೆಸ್ತಾರೆ. ಫಲ ಫಲ ಅಂತಾನೆ ಬೆಳೆಸೋದು. ಇದು ಗಿಡ ನೆಟ್ಟರೆ ಹಾಂ ಗುತ್ತಿಗೆ ಕೊಡ್ತಾರೆ, ಮತ್ತು ಕಾಡು ಪ್ರಾಣಿಗಳಿಗೆ ಲಾಭ ಉಂಟು ಇದರಲ್ಲಿ.
ಮತ್ತೆ ಇದನ್ನ ಗುತ್ತಿಗೆ ಕೊಡ್ತಾರಂತೆ. ಹೌದೌದು. ಈ ಗುತ್ತಿಗೆ ತಗೊಂಡ್ರೆ ಏನು ಮಾಡ್ತಾರೆ, ಹಣ್ಣು ಮಾತ್ರ ತಗೊಂಡೋಗಿ ಕೊಡ್ತಾರೆ, ಹುಳಿ ಏನು ಮಾರಾಟ ಮಾಡ್ತಾರೆ. ಮರದ ಬಗ್ಗೆ ಅವರು ಅಷ್ಟು ಕಾಳಜಿ ವಹಿಸಲ್ಲ ಅಂತ ಕಾಣುತ್ತೆ.
ಇಲ್ಲ ಇಲ್ಲ,
ಅವ್ರಿಗೇನು ಒಟ್ಟು ಹುಳಿ ಸಿಕ್ಕಿದ್ರೆ ಆಯ್ತು.
ಗಿಡ
ಮಳೆ ಬೇರೆ ಬರ್ತಿದೆ. ಮತ್ತೆ ಈ ಹುಳಿಗೋಸ್ಕರ ಇದು ಕೊಂಬೆನ ಕಡಿತಾರಂತೆ ಅಲ್ಲ ಜಯ?
ಕೆಲವು ಹುಳಿ ಕುಯ್ಯಕ್ಕಾಗೋದಿಲ್ಲ ಅಂತ ಕಡಿತಾರೆ.
ಹೌದು, ಹಂಗೆ ಮಾಡಿದ್ರೆ ಮರನೂ ಹೋಗುತ್ತೆ.
ಹಾಂ, ಮರ ವೇಸ್ಟ್, ಮುಂದಿನ ಫಲ ಇಲ್ಲ.
ಹೌದು, ಮುಂದಿನ ಫಲ ಇವ್ರಿಗೆ ನೋಡಿ ಈಗ ದಿನಕ್ಕೆ 4 ಬುಟ್ಟಿ ಸಿಗ್ತದೆ ಅಂದ್ರೆ ನೀವೊಂದು ಒಂದು ವರ್ಷಕ್ಕೆ ಎಷ್ಟು ಇನ್ಕಮ್ ಮಾಡ್ಬೋದು?
ಈ ವರ್ಷದ ಫಲ ಮಾತ್ರ, ಮುಂದಿನ ಫಲ ಸಿಗೋದಿಲ್ಲ. 2 ತಿಂಗಳಾಯ್ತು ಈಗ. ಫಸ್ಟ್ ಇನ್ಕಮ್ ಅಂದ್ರೆ ಇಲ್ಲಿ ಒಂದೇ ಮರದಲ್ಲಿ ನನಗೆ 8,000 10,000 10,000 ಒಂದೇ ಮರದಲ್ಲಿ.
8,000 ರಿಂದ 10,000 ಒಂದು ಮರದಿಂದ. ಒಂದು ಇಡೀ ಎಷ್ಟೋ ಜನ ತೋಟದಲ್ಲಿ ಒಂದು 50-100 ಇರ್ತಾವೆ ಒಂದು ತೋಟದಲ್ಲಿ.
100 ಇಲ್ಲ, ನಮ್ಮ ತೋಟದಲ್ಲಿ 13 ಮರ ಇದಾವೆ.
ಇದು ಹೆಚ್ಚಾಗಿ ಇದ್ದಿದ್ದಂದ್ರೆ ನಮ್ಮ ಕಡೆ ಮತ್ತೆ ಶೃಂಗೇರಿ, ಬಾಳೆಹೊನ್ನೂರು ಈ ಸೈಡೆಲ್ಲ ಹಾಂ
ಹೌದು, ಚಿಕ್ಕಮಗಳೂರು, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾತ್ರ
ಭಾರಿ ಯಥೇಚ್ಛವಾಗಿ ಬೆಳೀತುಂಟದು. ಬೆಳೀತಿತ್ತು ಮೊದಲು, ಇವಾಗ ಅದೇ ಹೇಳಿದ್ನಲ್ಲ ನಾಶ ಆಗ್ತಿದೆ ಅಂತ.
ಇತ್ತು. ಈಗ ಇನ್ನು ನೋಡಿ ಅಲ್ಲಿ ಅದೇ ಈ ಮರ ಹೋಗಲೇ ನಾಳೆ ಗಿಡ.
ಮತ್ತೆ ಅಜಯ, ಇದು ಒಂದು ಕೆಜಿಗೆ ರೇಟ್ ಎಷ್ಟಿರ್ಬೋದು ಇಲ್ಲಿ?
ಇಲ್ಲಿ ರೇಟು 600ರಿಂದ 700 800.
ನೀವು ನಿನ್ನೆ ಮೊನ್ನೆ ಯಾವಾಗ ಕೊಟ್ಟಿರಾ?
ಇವತ್ತು ಕೊಟ್ಟಿದ್ದು.
ಇವತ್ತಾ?
ಇವತ್ತು ಕೊಟ್ಟಿದ್ದು.
75?
ಹಾಂ.
ಅಂದರೆ ಕ್ವಿಂಟಲಿಗೆ ನಿಮಗೆ 7,000 ರೂಪಾಯಿ, 7,500 ರೂಪಾಯಿ ಬೀಳ್ಬೋದೇನಲ್ಲ?
ಹೌದು.
ಹಾಂ ಹಾಂ ಹಾಂ. ಮತ್ತು ಸಂತು, ಇದಕ್ಕೆ ಹೊರಗಡೆ ನಾನು ತಿಳ್ಕೊಂಡಿದ್ದ ಪ್ರಕಾರ ಒಂದು 120ರಿಂದ 130, 190ರವರೆಗೆ ರೇಟ್ ಇದೆ ಅಂತ ಕೇಳ್ಪಟ್ಟೆ.
ಇರ್ಬೋದು ಇರ್ಬೋದು. ಮಂಗಳೂರಲ್ಲಿ ಉಂಟು, ಕೇರಳದಾಗ ಉಂಟು.
ಇದು ಏನಾಗುತ್ತೆ ಅಂದ್ರೆ ಇಲ್ಲಿ ಈ ಪೇಟೆ ಬದಿ ಇರೋರಿಗೆಲ್ಲ ಕೊಡ್ತಾರೆ, ಮಧ್ಯವರ್ತಿಗಳಂತ ಇರ್ತಾರಲ್ಲ ಅವರಿಗೆಲ್ಲ ಕೊಡ್ತಾರ, ಅವರು ಒಂದು ಸ್ವಲ್ಪ ರೇಟ್ ಕೊಡ್ತಾರೆ. ಮತ್ತು ಇದ್ರ ಮೂಲ ಬೆಲೆ ಇವರಿಗೂ ಗೊತ್ತಿರಲ್ಲ, ಈ ಹಳ್ಳಿಗಳು ಏನು ಇವರು ತಗೊಂಡು ಕೊಟ್ಬಿಡ್ತಾರೆ.
ನಮಗೇನು ಗೊತ್ತಿರ್ತದೆ? ನಾವು ಹಳ್ಳಿಯರಿಗೆ ನಮಗೆ ಅಂತ ಗೊತ್ತಿಲ್ಲ, ನಮಗೆ ಸಿಕ್ಕಿದ ರೇಟ್ ಲಾಭ.
ಹೌದು ಹೌದು. ಅದು ಏನಾದರೂ ಇವರೇ ಮರ ನೆಟ್ಟು ಬೆಳೆಸಿ ಏನಾದರೂ ಮಾಡಿದರೆ ಅಲ್ಲ ಅದೇ ಕೇಳ್ಬೋದಿತ್ತು.
ಹೌದು, ನಾವು ನೆಟ್ಟು ಮರ ಅಲ್ಲ ಇದು,
ಇದು ಒಂಥರ ಇದು ಲಾಭನೇ.
ಕಾಡ ಕಾಡ ಬಿದ್ದು ಹುಟ್ಟಿದ ಮರ.
ಹೌದೌದೌದು.
ನಟ್ಟು ಗಿಡಗಳು ಅಂದ್ರೆ ನಾನು ಇವೆರಡು, ಇದು ಫಾರೆಸ್ಟರ್ ಕೊಟ್ಟ ಗಿಡ, ಅದೊಂದು ಗಿಡ, ಅದೊಂದು
ಇದೆರಡು ನೆಟ್ಟಿದ್ದು, ಇದಕ್ಕೇನಾದ್ರು ಜಾಸ್ತಿ ರೇಟ್ ಆಗಲ್ಲ ಅಂದ್ರೆ ಇವ್ರು ಕೇಳ್ತಾರೆ ಗ್ಯಾರಂಟಿ. ಮತ್ತೆ ಸಂತು, ಈಗೇನು ಹುಳಿ ತಗೊಂಡೋಗ್ತಿದೀವಲ್ಲ, ಇದನ್ನ ಒಣಗ್ಸೋಕ್ಕೆ ಒಂದು ಕ್ರಮ ಉಂಟು ಅಜಯ.
ಸಾಕಿದ ಗಿಡ. ಹಾಂ,
ಇದು ಇಲ್ಲಿ ಒಣಗಿಸ್ತೀರಾ ಮೇಲ?
ಇಲ್ಲಿ ಇಲ್ಲಿ ಇಲ್ಲ, ನಮ್ಮ ಹುಳಿ ಕೊಟ್ಟಿಗೆನೇ ಇರೋದು ಇಲ್ಲಿ.
ಇದೇ ಶೆಡ್ ಅಲ್ಲ, ಹುಳಿ ಕೊಟ್ಟಿಗೆ ಅಂತಾನೆ ಮಾಡಿರಾ?
ಹಾಂ, ಹುಳಿ ಕೊಟ್ಟಿಗೆ ಅಂತ ಹೇಳೋದಕ್ಕೆ. ಇದು ಗಿಡ ನಾನು ಸಾಕಿದ ಗಿಡ, ಫಾರೆಸ್ಟರ್ ಗಿಡ.
ಹಾಂ ಹಾಂ. ನೋಡಿ ಇಲ್ಲೊಂದು ಗಿಡ ಉಂಟು.
ಎರಡು ಗಿಡ ಉಂಟು ಫಾರೆಸ್ಟರ್ ಕೊಟ್ಟ ಗಿಡ.
ಒಟ್ಟು ಎಷ್ಟು ಗಿಡ ಉಂಟಂದಿದ್ದು? 9.
9 ಸಣ್ಣ ಗಿಡ ಬಿಟ್ಟು 9 ಫಸಲು ಬರೋ ಗಿಡಗಳು, ಫಲ ಬರೋ ಗಿಡಗಳು 9 ಇದು.
ನಾವು ಕೆಲ್ಸಕ್ಕೆ ಹೋದ್ರಲ್ಲಿ ನಾವು ಮರಗಸಿ ಮಾಡಿ ಅದು ಏನು ಹುಳಿ ಗಿಡ.
ಮಾಡಬಾರ್ದು, ಕಡಿಬಾರ್ದು.
ನೀವು ಬೆಲೆ ಗೊತ್ತಿದ್ದರೂ ಕಡಿಯಲ್ಲ ಅಂತ ಅಲ್ಲ.
ಬೆಲೆ ಗೊತ್ತಿದ್ದೆ ಯಾರು ಕಡಿ, ನಂಗೆ ಬೆಲೆ ಗೊತ್ತಿದ್ದೆ ನಾನು ಕಡಿದಿಲ್ಲ.
ಬನ್ನಿ ಸಂತ, ಹುಳಿ ಒಣಗ್ಸೋದು ಒಂದು ತೋರ್ಸೋಣ. ಮತ್ತೆ ಅದು ಔಷಧಿ ಏನೋ ಉಂಟಂತೆ.
ಔಷಧಿ ಔಷಧಿ.
ಮತ್ತೆ ಇದು ಅಜಯ, ಶರ್ಬತ್ ಗಿರ್ಬತ್ತಿಗೆಲ್ಲ ಹೋಗಲ್ಲ
ಹಾಂ, ಶರ್ಬತ್ ಇದ್ರದ್ದು ಅಲ್ಲ, ಶರ್ಬತ್ ಹುಳಿನೇ ಬೇರೆ, ಶರ್ಬತ್ ಹುಳಿ ಬೇರೆ.
ಇದು. ಹುಳಿಗೂ ಸಹಿ, ಎಣ್ಣೆಗೂ ಸಹಿ, ಸಾಂಬಾರಿಗೂ ಸಹಿ ಅಲ್ಲ ಜಯ?
ಬೆಣ್ಣೆ ಎಣ್ಣೆ ಎಣ್ಣೆ ಮಾಡ್ತಾರೆ.
ಭಾರಿ ಆಯುರ್ವೇದಿಕ್ ಔಷಧಿಗೆಲ್ಲ ಹೋಗುತ್ತಂತೆ ಇದು. ಬನ್ನಿ ಹುಳಿ ತೋರಿಸ್ತೀನಿ, ಬೆಸಿಗೆ ಅಂತಾರೆ. ಅಜಯ್, ಅದಿದು ಅಜಯನ್ನೇ ಕೇಳಿದ್ರೆ ಒಳ್ಳೇದು, ಅವರೇ ಹೇಳಿದ್ರೆ. ನೋಡಿ ಇವರು ಇಲ್ಲಿ ಎಂತ ಮಾಡ್ತಿದ್ದಾರೆ. ಹುಳಿ ತಂದ್ಮೇಲೆ ನೆಕ್ಸ್ಟ್ ಕಾರ್ಯಕ್ರಮ ಏನು ಅಂತ.
ಇಷ್ಟು ಕಾರ್ಯಕ್ರಮ ಹುಳಿ ತಂದ ಮೇಲೆ ಈ ಥರ ಮಾಡಬೇಕು ಅದನ್ನ.
ಇದೆಂತ ಅಜಯ್ ಇದು?
ಅದು ಬುಟ್ಟಿ ಬುಟ್ಟಿ.
ಇದು ನೀವೇ ಮಾಡಿದಾ?
ಹೌದು,
ಎಷ್ಟು ಚೆನ್ನಾಗಿದೆ ನೋಡಿ, ಹ್ಯಾಂಡ್ ಮೇಡು.
ಅದನ್ನು
<laughs> ಇದು ಇನ್ನೊಂದ್ಸರಿ ತೋರ್ಸೋಣ
ಈ ಥರ ಮಾಡಬೇಕು. ಈ ಥರ ಮಾಡಿ ಬೀಜ ಬೀಜ ಇದರಲ್ಲಿ ಹಾಕೋದು, ಹುಳಿ ಇದರಲ್ಲಿ ಹಾಕೋದು.
ನಿಧಾನಕ್ಕೆ, ಅವ್ರಿಗೆ ವಿಡಿಯೋ ಮಾಡಿ. ಹಿಂಗೆ ಎರಡು ಭಾಗ ಮಾಡಿ ಹಾಕುದಾ?
ಹೌದು, ಈ ಥರ ಮಾಡಬೇಕು. ಈ ಓಪನ್ ಹುಳಿನ ಅದೇ ಥರ ಹಾಕು, ಹಾಗೆ ಹಾಕೋದು,
ಈ ಥರ ತುಂಡು ತುಂಡಾಗಿದ್ನೆಲ್ಲ ಹಿಂಗೆ ಹಾಕ್ಬೋದು.
ಹಾಗೆ ಹಾಕೋದು, ಇಡೀನೇ ಹಾಕೋದು, ಈ ಥರ ಹಾಕೋದು. ಈ ಮಂಗ ತಿಂದ ಹುಳಿನೆಲ್ಲ ಈ ಥರ ಮಾಡಿ ಹಾಕ್ಬೇಕು.
ಮತ್ತೆ ಇದ್ರ ಬೀಜ ಭಾರಿ ಉಪಯೋಗ ಬರ್ತದಂತಲ್ಲ?
ಹೌದು.
ಎಣ್ಣೆಗೆ.
ಹೌದು.
ನೋಡಿ, ಈ ಬೀಜದಲ್ಲಿ ಎಣ್ಣೆ ಮಾಡ್ತಾರೆ. ಇದು ಕೂಡಲೇ ಎಣ್ಣೆ ತೆಗಿಬೋದಾ?
ಅಲ್ಲಲ್ಲ, ಬೀಜ ಒಣಗಿಸಿ ಬಿಸಿಲೆಲ್ಲ ಹಾಕಿ ಒಣಗಿಸಿ, ಅದು ಬಿಸಿಲಲ್ಲಿ ಒಂದು 8 ದಿನ 9 ದಿನ ಒಣಗಿ ಹಾಕ್ಬೇಕು.
ಬಿಸಿಲಲ್ಲಿ ಒಣಗ್ಬೇಕು.
ಬಿಸಿಲಲ್ಲಿ ಒಣಗಿ ಹಾಕಿ ಇದ್ರ ಒಳಗಡೆಯಿಂದ ಒಂದು ಈ ಥರ ಮಾಡಿ ತೆಗಿತಾರೆ. ನಮ್ಮ ಅಮ್ಮ ಮಾಡ್ತಿದ್ರು. ಇದ್ರೊಳಗಡೆ ಇದೊಂದು, ಇದ್ರೊಳಗೆ ಒಂದು ಕೊಳವೆ ಇದೆ, ಅದನ್ನ ತೆಗೆದು ಅದ್ರೊಳಗಡೆ ತೆರಳು ಬರ್ತದೆ. ತೆರಳು ಬಂದರೆ ಅದು ಗೇರ್ ಬೀಜ ಥರ ಇರ್ತದೆ. ಆ ಗೇರ್ ಬೀಜ ಥರದ್ದು ಇದ್ದರೆ ಅದನ್ನು ಒಣಗಿಸ್ಬೇಕು. ಆಮೇಲೆ ಒಣಗಿಸಿ ಮತ್ತೆ ಕಡೆ ಕಲ್ಲಲ್ಲಿ ಹಾಕಿ ಕಡಿಯೋದು, ಕಡ್ದು ಮಡಿಕೆಯಲ್ಲಿ ಹಾಕಿ ಕುದಿಸೋದು.
ನಾನೊಂದು ತೆಗಿಲ್ಲ.
ಅದು ತೆಗಿಕ್ ಬರೋದಿಲ್ಲ ಈಗ.
ಓ, ಅದು ಬೀಜದ ಒಳಗಡೆ ತೆರಳಿರೋದಾ?
ಒಣಗದೆಲ್ಲ ಹೌದು, ಅದು ಬರುದಿಲ್ಲ ಅದು ತೆಗಿಕ್ಕೆ.
ಇದು ಎಣ್ಣೆ ಮಾಡೋದ, ತುಪ್ಪ ಮಾಡೋದು ಇದು?
ಅದು ಈ ತುಪ್ಪನೂ ಅಂತ ಹೇಳ್ತಾರೆ, ಎಣ್ಣೆನೂ. ಅದು ತಿಂಡಿಗೆ ಹಾಕಿ ಉಪಯೋಗಕ್ಕೆ ಬರ್ತದೆ, ಮತ್ತೆ ಒಗ್ಗರಣೆಗೆ ಹಾಕ್ತಾರೆ.
ಹಾಂ ಹಾಂ ಇದು ಸ್ಮೆಲ್ಲು ಭಾರಿ ಚಂದ ಉಂಟು ಮಾರ್ರೆ.
ಅದಕ್ಕೆಲ್ಲ ಬರ್ತದೆ.
ಇದನ್ನೇ ಅರ್ಧ ಸುಣ್ಣ ಗಿಣ್ಣೆಲ್ಲ ಹಚ್ಚಿ ಗಂಟ್ಲಿಗೆ ಹಚ್ತಾರಲ್ಲ?
ಇದಲ್ಲ, ಇದಲ್ಲ, ಅದನ್ನು ತೋರಿಸ್ತೀನಿ, ಅಲ್ಲಿ ಉಂಟು.
ನೋಡಿ, ಈಗ ಹುಳಿ ಹೆಚ್ಚೋದನ್ನು ನೋಡಿದ್ರಿ. ಹೆಚ್ಚಂದ್ರೆ ಇದು ಬೀಜ ತೆಗೆದು ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಬೆಸಿಗೆ ಅಂತ ಎಂತು ಇದ್ರ ಮೇಲೆ ಹಾಕ್ತಾರೆ.
ಬೀಜ ತೆಗೆದು.
ಇದನ್ನ ಅಜಯ್ ಚೂರು ತೋರಿಸಿ.
Wire net, wire net, wire net.
ನೋಡಿ, ಇದು ಎಂತ ಅಜಯ್ ಇದು? ಇದು ವೈರ್ ನೆಟ್ ಅಲ್ಲ?
Wire net, wire net, wire net. ಇದು ಮೊದಲು ಒಣಗಿದ ಹುಳಿ ಇರುತ್ತೆ.
ಇದು ಮೊದಲು ಒಣಗಿದ ಹುಳಿಯಾ?
ಮೊದಲು ಒಣಗಿದ ಹುಳಿ.
ಇದು ಕಲರು ಕಪ್ಪಾಗುತ್ತಲ್ಲ?
ಮೊದಲು ಒಣಗಿದ ಹುಳಿ ಇದನ್ನು ಸೈಡ್ ಹಾಕೋದು. ಹಸಿ ಹುಳಿ ಬೆಂಕಿ ಹತ್ರ ಮೇಲ್ಗಡೆ ಹಾಕೋದು. ಇದಕ್ಕಿಂತಲೇ ಪ್ಯೂರ್ ಒಣಗಿದ ಹುಳಿ ಇದು.
ಯಾವುದು?
ಇದು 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 ಲಾಸ್ಟ್ ಒಣಗಿದ ಹುಳಿ.
ಹಾಂ ಹಾಂ ಹಾಂ
ಹಾಂ, ಇದನ್ನ ಇನ್ನು ತುಂಬಿಸಿ ಮಾರ್ಕೆಟಿಗೆ ಹೋಗೋದು.
ಇದು ಎಷ್ಟು ದಿನ ಒಣಗ್ಬೇಕು ಅಜಯ್ ಇದು ಬೆಸಿಗೆ?
ಇದು 5 ದಿನ, 6 ದಿನ. ಬೆಂಕಿ ಬೆಂಕಿ ಇದ್ದಂಗೆ.
ಬೆಂಕಿ ಇದು ಕೆಳಗೆ ತೋರಿಸಿ.
ಅದ್ರ ಮೇಲೆ ಅದ್ರ ಮೇಲೆ ಬೆಂಕಿ ಹಾಕಬೇಕು. ಅದ್ರ ಮೇಲಲ್ಲ, ಹುಳಿ ಹಾಕಿ.
ಇದು ದೊಡ್ಡ ದೊಡ್ಡ ಬೆಂಕಿ ಹಾಕ್ಬೇಕಾ, ಹಿಂಗೆ ಸ್ವಲ್ಪ ಸಾಮಾನ್ಯ ಬೆಂಕಿ ಇದ್ರೆ ಸಾಕು?
ದೊಡ್ಡ ಬೆಂಕಿ ಹಾಕಿದ್ರೆ ಕೆಟ್ಟದು, ದೊಡ್ಡ ಬೆಂಕಿ ಹಾಕಿದ್ರೆ ಸುಟ್ಟೋಗ್ತದೆ.
ಹುಳಿ.
ಬೆಂಕಿ ಹಾಕಿಲ್ಲ ಅಂದ್ರೆ ಹುಳಿ ಕೆಟ್ಟೋಗ್ತದೆ.
ಹೌದೌದೌದು, ಬೆಂಕಿ ಹಾಕಿಲ್ಲ ಅಂದ್ರೆ ಹುಳಿ ಕೆಟ್ಟಾಗುತ್ತೆ. ಜೋರ್ ಬೆಂಕಿ ಹಾಕಿದ್ರೆ ಹುಳಿ ಸುಟ್ಟೋಗುತ್ತೆ.
ಹುಳಿ ಸುಟ್ಟೋಗುತ್ತೆ.
ಮತ್ತೆ ಅದೇ, ಇದು ನಿಮ್ಗೆ ಎಷ್ಟು ಖರ್ಚು ಬಿತ್ತು ಅಂತ ಈ ಬೆಸಿಗೆಗೆ?
ಇದಕ್ಕೊಂದು, ಇದಕ್ಕೇನು ಒಂದು ದಿವಸದ ಖರ್ಚು, ಇದಕ್ಕೊಂದು 300 ರೂಪಾಯಿ ಖರ್ಚು.
ಇದಕ್ಕೆ 300 ರೂಪಾಯಿ ಖರ್ಚು ವೈರ್ ನೆಟ್ಟಿಗೆ?
ವೈರ್ ನೆಟ್ಟಿಗೆ ಒಂದು 350-400 ರೂಪಾಯಿ ಖರ್ಚು.
ಮತ್ತೆ ಇದು ನೀವೇ ರೆಡಿ ಮಾಡ್ತಿದ್ದು?
ಹೌದು, ಇದೆಲ್ಲ ನಾವು ರೆಡಿ ಮಾಡೋದು, ಸೌದೆ ನಾವು.
ಈ ಅಟ್ಟುಳಿ ಅಂತಾನು ಇದಕ್ಕೆ ಕರೆಯೋದ?
ಅಟ್ಟುಳಿ ಅಂದ್ರೆ ಹೇಳ್ತೀನಿ. ಅಟ್ಟುಳಿ ಅಂತ ಹೇಳಿದ್ರೆ ಇದನ್ನು ಕುದಿಸಿದ್ರೆ ರಸ ಮಾಡಿದ ಹುಳಿ ಇದು.
ಇದಾ?
ಇದು ಇದರಲ್ಲಿ ಬರ್ತದೆ. ಇದು ಸ್ವಲ್ಪ ಹುಳಿ ನಕ್ಕಿ ನೋಡ್ಬೋದು. ಅದು ಔಷಧಿ.
ಇದೆಂತ ಇದು?
ಅದು ಔಷಧಿ, ಔಷಧಿ.
ಇದ್ ಮತ್ತೆ ತೋರ್ಸೋಣ.
ಹಾಂ, ಇದು ಹುಳಿನ ಸ್ವಲ್ಪ ಶಾಂಪಲ್ ನೋಡ್ಬೋದು. ಹುಳಿನ ಕುದಿಸಿ ಈ ಥರ ಆಗ್ತದೆ. ರಸ ತೆಗೆದು ರಸ ತೆಗೆದ್ರೆ ಈ ಥರ ಬರ್ತದೆ.
ನೋಡಿ ಸಂತಿದು. ಟೇಸ್ಟ್ ನೋಡ್ತೀರಾ?
ಹಾಂ.
ನಂಗೊಂಚೂರು ಹಾಕಿ ಅಜ್ಜ.
ಚೂರು ಇಲ್ಲಿ ತೋರಿಸಿ.
ಇದು ಸಾಂಬಾರಿಗೆ ಹಾಕೋದು. ಇದು 1 ಕೆಜಿ ಮೀನಿಗೆ ಅರ್ಧ ಸ್ಪೂನು. ಅರ್ಧ ಸ್ಪೂನು.
1 ಕೆಜಿ ಮೀನಿಗೆ ಅರ್ಧ ಅಷ್ಟು ಹುಳಿ ಅಂಶ ಇದರಲ್ಲಿ.
ಅರ್ಧ ಸ್ಪೂನು ಬೇಡ. ಅರ್ಧ ಸ್ಪೂನ್. ಹೌದು, ಒಂದು ಸ್ಪೂನ್ 10 ಕೆಜಿ ಮೀನಿಗೆ ಒಂದು ಸ್ಪೂನ್ ಬರ್ತದೆ.
ಇದಕ್ಕೆ ನೀವು ಬೇರೆ ಯಾವ ಕೆಮಿಕಲ್ ಮಿಕ್ಸ್ ಮಾಡಿಲ್ಲ?
ಯಾವ್ದು ಹಾಕೋಕೆ ಇಲ್ಲ. ಇದು ಹದ ಬರುವಷ್ಟು ಕುದಿಬೇಕು. ಹಣ್ಣಿನ ರಸದಲ್ಲಿ ಈ ತರ ಕಲರ್ ಬರಬೇಕು.
ಇದು ನೀವು ಖಾಲಿ ಕುಚ್ಚಿ ಕುಚ್ಚಿ ಕುಚ್ಚಿ
ಕುಚ್ಚಿ ಕುಚ್ಚಿ ಈ ತರ ಗಮ್ ತರ ಬರ್ಬೇಕು, ಆಯಿಲ್ ತರ.
ಇದನ್ನ ಏನ್ ಮಾಡ್ತಾರೆ, ಈ ಚುಂಗ್ಳ ಗಿಂಗ್ಳೆಲ್ಲ ಮುಟ್ಟಿದ್ರೆ ಏನ್ ಮಾಡ್ತಾರೆ?
ಇದನ್ನು ಇದು ಚುಂಗುಳ ಮುಟ್ಟಿದ್ರೆ, ಚುಂಗುಳ ಮುಟ್ಟಿದ್ದಕ್ಕೆ ಇದು ಸುಣ್ಣ ಹಾಕಿ ಒಂದು ಎಲೆಯಲ್ಲಿ ಉಜ್ಜಿ ಅದನ್ನ ಎಲ್ಲಿ ಉಜ್ಜಿದ ಅಲ್ಲಿ ಅದು ಗಂಟಲು ನೋವಿಗೆ.
ಗಂಟಲು ನೋವಿಗೆ ಏನ್ ಮಾಡ್ತಾರೆ ಅಂದ್ರೆ ಸಂತು, ಇದಕ್ಕೆ ಈ ಔಷಧಿ ಏನುಂಟು ನೋಡಿ, ಎಲೆಗೆ ಹಾಕಿ ಒಂದು ಸ್ವಲ್ಪ ಸುಣ್ಣ ಹಾಕಿ ಮಿಕ್ಸ್ ಮಾಡಿ ಈ ಭಾಗಕ್ಕೆ ಏನು
ಗಂಟಲು ನೋವಿಗೆ. ಇದೊಂದು ಎಲೆಗೆ ಹಾಕೋದು. ಎಲೆಗೆ ಹಾಕಿ ಸುಣ್ಣ ಹಾಕೋದು. ಗಂಟಲು ನೋವು. ಕೆಪ್ಪಟೆ, ಕೆಪ್ಪಟೆ ಅಂತ ಹೇಳ್ತಾರೆ ಸೈಡಿಗೆ.
ಅದಕ್ಕೆ ದಪ್ಪ, ದಪ್ಪ ಅಲ್ಲ, ನಾರ್ಮಲ್ ಒಂದ್ ಸ್ವಲ್ಪ ಹಚ್ಚಿರ್ ಸಾಕು.
ಈ ಕಡೆ ಸೈಡ್ ಇದೆ. ಅದ ಕೊಬ್ಬರಿ ಎಣ್ಣೆ
ಹಚ್ಚಿ ಏನ್ ಮಾಡ್ತಾರೆ ಅಂದ್ರೆ ಬೆಂಕಿಲಿ ಸ್ವಲ್ಪ ಹೊತ್ತು ಶಾಖ, ಬೆಂಕಿ ಶಾಖ ಹೊಡಿಬೇಕು ಒಂದ್ ಸ್ವಲ್ಪ ಹೊತ್ತು.
ಕಂಬಳಿ ಹುಳ ಮುಟ್ಟಿದ್ರೆ, ಕಂಬಳಿ ಹುಳ ಮುಟ್ಟಿದ್ರೆ ಸುಣ್ಣ ಹಾಕಿ.
ಮತ್ತೆ ಅದು ಹಚ್ಚಿದ್ರೆ ಸ್ವಲ್ಪ ಬಿಸಿಯಾಗಿ ಬರ್ತದಲ್ಲ?
ಬಿಸಿ ಬಿಸಿ ಆಗುತ್ತದೆ, ಬಿಸಿ ಆಗ್ತದೆ, ಬಿಸಿ ಬರ್ತದೆ. ಮತ್ತು ಅದು ಔಷಧಿ ಅದೆಲ್ಲ.
ಇದೊಂದು ಔಷಧಿ ಉಂಟು, ಇದೊಂಚೂರು.
ಅದು ಅದೇ ರಸದಲ್ಲಿ ಇದಕ್ಕೊಂದು ಒಂಬತ್ತು ಜಾತಿ ಬೇರ್ ಹಾಕಬೇಕು.
ಇದಕ್ಕಾ?
ಲವಂಚಿ ಬೇರ್ ಅಂತ ಸಿಗ್ತದೆ. ಲವಂಚಿ ಬೇರು ಸಿಗುವುದಿಲ್ಲ ಎಲ್ಲೂ. ಮತ್ತೊಂದು ಕಾಡಲ್ಲಿ ಒಂದು ಎರಡು ಮೂರು ಜಾತಿ ಬೇರ್ ಸಿಗ್ತದೆ. ಬೇರ್ನ ಹಾಕಿ ಅದನ್ನು ಹಚ್ಚಿ ಬಿಸಿ ಮಾಡಿದ್ರೆ ಆಯ್ತು, ಗಂಟು ಗಂಟುಗಳು ನೋವು ಬರ್ತದೆ ಅದಕ್ಕೆ.
ಇದು ಎಂತ ಬೇರೆ ಇದು?
ಅದೊಂದು ಔಷಧಿ ಬೇರೆ ಅದು. ಅದು ನಿಮಗೆ ಗೊತ್ತಿಲ್ಲ ಯಾರಿಗೂ. ಅದು ನನಗೆ ಮಾತ್ರ ನನಗೆ ಮಾತ್ರ ಗೊತ್ತು.
ಇದು ಹೆಸರು ಹೇಳಂಗಿಲ್ಲ ಅಲ್ಲ?
ಅದು ಹುಳಿ ರಸ, ಇದು ಹುಳಿ ರಸದಿಂದನೇ ಮಾಡೋದು.
ಇದನ್ನು?
ಹೌದು.
ಇದಕ್ಕೆ ನೀವು ಬೇರೆ ಯಾವ ಹುಳಿ?
ಬೇರೆ ಹಾಕೋಕೆ ಇಲ್ಲ.
ಇದ್ರದ್ದೇ ಹುಳಿ.
ಇದೇ ಹುಳಿ ರಸದಿಂದ ಇದು ಔಷಧಿ ತಯಾರು ಮಾಡೋದು.
ಅಲ್ಲ.
ಅದು ಬೇರುಗಳು ತುಂಬಾ ಥರದ ಬೇರೆ ಇದಾವೆ.
ಈ ಔಷಧಿ ಏನುಂಟು ಇದು?
ಹೌದು.
ಈ ಔಷಧಿ ಏನಕ್ಕಾಗ್ತದೆ?
ಈ ಔಷಧಿ ಈ ಔಷಧಿ ಗಂಟು ಗಂಟುಗಳಲ್ಲಿ ನೋವು ಬರ್ತಲ್ಲ, ನೋವುಗಳಿಗೆಲ್ಲ ಹಚ್ಚಬೇಕು. ಹಚ್ಚಿ ಸ್ವಲ್ಪ ಕಾಯಿಸಂಗಿದ್ರೆ ಬೆಂಕಿ ಹತ್ರ ಕಾಯಿಸ್ಬೇಕು. ಬಿಸಿಲಿದ್ರೆ ಬಿಸಿಲಲ್ಲಿ ಇಟ್ಕೊಂಡು ಕೂರ್ಬೇಕು.
ನೋಡ್ತಿರೋರು ಯಾರು ಒಬ್ರು ಬಂದು ಇಂಥ ಔಷಧಿ ನಂಗೆ ಕಾಲು ಗಂಟು ನೋವು, ಅದು ಇದು ನೋವು ಅಂದ್ರೆ ನೀವು ಕೊಡ್ತೀರಾ?
ನಾ ಒಂಥರ ರೆಡಿ ಇರ್ತದಲ್ಲ.
ಅಲ್ಲ?
ರೆಡಿ ಇರುತ್ತೆ.
ನೀವು ಬರೀ ಈ ಔಷಧಿ
ಕೆಪ್ಪಟೆ, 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 ಚುಂಗಳ ಮುಳ್ಳು, ಇಂಥದಕ್ಕೆಲ್ಲ.
ಬರೀ ಈ ಔಷಧಿ ಅಲ್ಲ, ಎಲ್ಲ ಔಷಧಿನೂ ಕೊಡ್ತೀರಾ?
ಎಲ್ಲ ಔಷಧಿನೂ ಉಂಟು. ಹುಳಿನ ಇದು ನಾವು ಹೇಳ್ತೀವಿ ಹಪ್ಪಟೆ ಹವ ಅಂತ. ಕೆಲವರು ಹೇಳ್ತಾರೆ, ತುಳು ಹೇಳ್ತಾರೆ ಕಂದೋಡಿ ಅಂತ ಹೇಳ್ತಾರೆ, ಚಟ್ಟೆ ಕಂದೋಡಿ ಅಂತ. ಅದಕ್ಕೆ ತಾತ್ಕಾಲಿಕ ಅದು ವಿಷ ಏರ್ದಿದ್ದಂಗೆ ಇದನ್ನು ಒಂದು ಎಲೆಯಲ್ಲಿ ಹಾಕಿ, ಸುಣ್ಣ ಹಾಕಿ, ಆ ಕಚ್ಚಿದಂಥ ಜಾಗಕ್ಕೆ ದಪ್ಪ ಹಚ್ಚಬೇಕು.
ದಪ್ಪ ಹಚ್ಚೋದು.
ಹಾಂ, ದಪ್ಪ ಹಚ್ಚಬೇಕು.
ಈ ಹುಳಿಗೆ ಹಂಗಾರೆ ಈ ನಂಜು ಎಳೆಯುವಂಥದ್ದು.
ಹಾಂ, ವಿಷ ಏರೋದಿಲ್ಲ, ವಿಷನ ತೆಗಿತದೆ ಇದು. ವಿಷ ತೆಗಿತದೆ. ಮತ್ತೆ ಕೆಲವುದೆಲ್ಲ ಈಗ ನಾವು ಏನಾದ್ರು ಕೆಸಿನ ಸೊಪ್ಪು ಇದನ್ನ ಮುಟ್ಟಿದ್ರೆ ಕಡ್ತ ತೆಗಿತಲ್ಲ, ಅದೇ ಥರ ಈ ಹುಳಿಯಲ್ಲಿ ವಿಷನ ತೆಗಿಯಂಥ ಅಂಶ ಉಂಟು ಇದ್ರಲ್ಲಿ.
ಮತ್ತೆ ಅಜಯ, ಇದಕ್ಕೆ ಈ ಜೀರ್ಕನುಳಿ ಅಂತ ಬರ್ತದಲ್ಲ?
ಆ ಜೀರ್ಕುಳ್ಳಿ ಬೇರೆ.
ಜೀರ್ಕನುಳಿ ಬೇರೆ ಅಲ್ಲ?
ಜೀರ್ಕುಳ್ಳಿ ಬೇರೆ.
ಅದನ್ನು ಹಿಂಗೆ ಒಣಗ್ಸೋದಲ್ಲ?
ಜೀರ್ಕುಳ್ಳಿ ಬಿಸಿಲಲ್ಲಿ ಒಣಸೋದು.
ಬಿಸಿಲಲ್ಲಿ.
ಅದು ಬಿಸಿಲಲ್ಲಿ ಒಣಗಬೇಕು. ಅದು ಕೆಸಿನ ಸೊಪ್ಪು ಸಾರಿಗೆ.
ವಾಟೆ ಹುಳಿ?
ವಾಟೆ ಹುಳಿ ಬಿಸಿಲಲ್ಲಿ ಒಣಸೋದು. ಇದೊಂದು ಹುಳಿ ಮಾತ್ರ ಬೆಂಕಿಯಲ್ಲಿ ಒಣಸೋದು.
ಅದೇನು ಹಂಗಂತ?
ಮಲೆನಾಡು ಹುಳಿಯಲ್ಲಿ ಅದೊಂದು ಕ್ರಮ ಹಂಗೆ. ಅದು ಬಿಸಿಲಲ್ಲಿ ಒಣಗುವಂಥ ಹುಳಿಗಳು. ಮುರುಗನ ಹುಳಿ ಬಿಸಿಲಲ್ಲಿ ಒಣಗಿಸ್ತೇವೆ. ಇಲ್ಲ, ಇದು ಮುರುಗನ ಹುಳಿ ಮಾತ್ರ ಬಿಸಿಲಲ್ಲಿ ಒಣಸಂಗಿಲ್ಲ. ಜೀರ್ಕನ ಹುಳಿ ಮಾತ್ರ, ವಾಟೆ ಹುಳಿ ಮಾತ್ರ ಬಿಸಿಲಲ್ಲಿ, ಹುಣಸೆ ಹುಳಿ ಬಿಸಿಲಲ್ಲಿ. ಅವೆಲ್ಲ ಹುಳಿಗಳು ನಮ್ಮ ಸೌತ್ ಕೇಂದ್ರದಲ್ಲಿ ಚಿಕ್ಕಮಗಳೂರು, ನಮ್ಮ ಮಲೆನಾಡಿಗಿರೋದು.
ಇದೀಗ ಜೂನು, ಜುಲೈ, ಆಗಸ್ಟು ಅಲ್ಲಿಗೆ ಮುಗೀತು, ಮತ್ತಿಲ್ಲ.
ಮೂರೇ ತಿಂಗಳು, ಮೂರೇ ತಿಂಗಳು, 3 ತಿಂಗಳು, 3 ತಿಂಗಳು ಈಗ ಹಂತಕ್ಕೆ ಬಂತು ಈಗ.
ಈಗ ಮುಗಿಯೋ ಟೈಮ್ ಬಂತು.
ಹಾಂ, ಹಂತಕ್ಕೆ ಬಂದಿದೆ. 2 ತಿಂಗಳು ಆಯಿತು, ಇದು 3 ತಿಂಗಳು. ಆಗಸ್ಟ್ ಲಾಸ್ಟ್ ಆಗುತ್ತೆ, ಮುಗೀತದೆ. ಈ ಹುಳಿಗೂ ಬೇಡಿಕೆ ಉಂಟು. ಒಂದು ಕ್ವಾರ್ಟರ್ ಹುಳಿಗೆ 300 ರೂಪಾಯಿ.
ಒಂದು ಕ್ವಾರ್ಟರ್ ಹುಳಿಗೆ
300 ರೂಪಾಯಿ ರಸಕ್ಕೆ.
ಈಗ ಇದರಲ್ಲಿ ಎಷ್ಟುಂಟು? ಇದರಲ್ಲಿ ಮುಕ್ಕಾಲುಂಟು.
ಅದು ಕೊಬ್ಬರಿ ಎಣ್ಣೆ ಎಷ್ಟು ಬರುತ್ತೋ ಅಷ್ಟಿದೆ.
ಹ್ಞೂ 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 ಇದಕ್ಕೆ ಎಷ್ಟಿರ್ಬೋದು?
ಅದಕ್ಕೆ ಇದಕ್ಕೆ ರೇಟ್ ಹೆಂಗೆ ಅಂತ ಹೇಳೋದು ನಮ್ಮ ಕ್ವಾರ್ಟರ್ ಲೆಕ್ಕ.
300 ರೂಪಾಯಿ. 300 ರೂಪಾಯಿ ಒಂದು ಕ್ವಾರ್ಟರ್ ಇದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಿಡಿತದೆ.
ಇದೊಂದು 10,000 ಜನಕ್ಕೆ ಸಾಕ್ತಿದೆ ಇಷ್ಟು ಹುಳಿ.
ಎಷ್ಟು ಜನಕ್ಕೆ?
10,000 ಜನಕ್ಕೆ ಹಾಕ್ಬೋದು ಇಷ್ಟು ಹುಳಿನ ಫಸ್ಟ್ ಅಡುಗೆಗೆ,
ಸವ ಸವ ಮಾರ.
ಒಂದು ಸಾಂಬಾರಿಗೆ.
ಮುರುಗನ ಹುಳಿ ಭಯಂಕರ ಹುಳಿ ಹಂಗಾರೆ.
ಹಾಂ, ಅದು ನೋಡಿರಲ್ಲ ಈಗ ನಕ್ಕಿ ನೋಡಿರಲ್ಲ.
ಮುರುಗನ್ ಜೊತೆಗೆ ಮುರುಗನ ಹುಳಿ. ಅದೇ
ಬೆಂಕಿ ಬಿಸಿಲು ಒಣಸಿ ಇದು ಹೊಗೆಯಲ್ಲಿ ಒಣಗಿಸ್ಬೇಕು.
ಇದು ಹೊಗೆ ಹೊಗೆ ಹೊಡೆದೇ ಒಣಗು.
ಬೆಂಕಿ ಬೆಂಕಿ ಹೊಗೆಯಲ್ಲೇ ಒಣಗಬೇಕು. ಬೆಂಕಿಯ ಉರಿಯಿಂದ ಒಣಗೋದಲ್ಲ. ಬೆಂಕಿ ಹೊಗೆ ಹೊಗೆ ಶಾಖದಿಂದ ಒಣಗಬೇಕು. ಹೊಗೆ ಶಾಖದಿಂದ ಒಣಗಿದ್ರೆ ಇದನ್ನ ಸಾಂಬಾರಿಗೆ ಹಾಕೋತ್ತಿಗೆ ಏನು ಮಾಡ್ಬೇಕಂತ ಹೇಳಿ ಗೊತ್ತಂತ, ಇದನ್ನ ಸಾಂಬಾರಿಗೆ ಹಾಕ್ಬೇಕಾದ್ರೆ ಇದು 1 ಕೆಜಿ ಮೀನು ತಗೊಂಡ್ರೆ 1 ಕೆಜಿ ಮೀನಿಗೆ ಇಷ್ಟು ಹುಳಿ ಹಾಕ್ಬೋದು, 2 ಹುಳಿ ಹಾಕ್ಬೋದು. ಇದನ್ನ ಸ್ವಲ್ಪ ಬಿಸಿನೀರಿಗೆ ಹಾಕಿ ತೆಗಿಬೇಕು. ಬಿಸಿನೀರಿಗೆ ಹಾಕಿ ತೆಗೆದ್ರೆ ಇದ್ರಲ್ಲಿ ಹೊಗೆ ಅಂಶ, ಪಿತ್ತ ಅಂಶ ಇರ್ತದೆ.
ಬರೀ ಮೀನ್ ಸಾಂಬಾರಿಗೆ ಹಾಕ್ತಾರೆ, ಎಲ್ಲ ಸಾಂಬಾರಿಗೆ.
ಮೀನು ಸಾಂಬಾರಿಗೆ, ಮಟನ್ ಸಾರಿಗೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಉಪಯೋಗಿಸ್ತಾರೆ, ಮಾಂಸ ಸಾರಿಗೆ.
ಇದು ಸ್ಮೆಲ್ಲೇ ಒಂಥರ ಚಂದ ಮಾತ್ರ.
ಹಾಂ, ಅದಕ್ಕೆ ಇದನ್ನ
ಇದು ಕಪ್ಪಾದ್ರೆ ಮಾತ್ರ ತಗೊಳೋದಲ್ಲ.
ಕಪ್ಪಾದ್ರೆ ಮಾತ್ರ ಈ ಥರ ಕಲರ್ ಇರಬಾರ್ದು, ಇದಿರಬಾರ್ದು, ಈ ಥರ ಆಗಬಾರ್ದು, ಈ ಥರ ಆಗ್ಬೇಕು.
ಹಾಂ ಹಾಂ ಹಾಂ
ಇದು ಮಾರ್ಕೆಟಿಗೆ ಹೋಗು ಹುಳಿ.
ನೋಡಿ, ಇದೊಂದು ಶಾಂಪಲಿಗೆ ತೋರಿಸ್ತೀನಿ
ಇದು
ನೋಡಿ. ಇದು ಈ ತರತಿಗೆ ಇದು ಹಿಂಗಿರುತ್ತೆ ಹಣ್ಣು.
ಹಸಿ ಹುಳಿ, ಹಣ್ಣು ಹುಳಿ.
ಇನ್ನು ತಂದು ಒಣಗಿಸಿದ ಮೇಲೆ ನೋಡಿ ಈ ಕಲರ್ ಬರುತ್ತೆ, ಕಾಣ್ತಲ್ಲ, ಈ ಕಲರ್ ಬರುತ್ತೆ. ಮತ್ತೆ ಅದೇ ಇದನ್ನ ಕಾಯಕುಂಟ ಇಲ್ಲಿ ಕೂತ್ಕೊಂಡು ನೀವು
ಇದು ಹಗಲಿಗೆ ನಾಯಿ ಕಾಯ್ತವೆ, ರಾತ್ರಿ ನಾನು ಕಾಯ್ತೀನಿ.
<laughs> ನೀವು ಹಗ್ಲು ನಾಯಿ ಕಾಯೋದು, ರಾತ್ರಿ ನೀವು ಕಾಯೋದಲ್ಲ.
ಹಾಂ, ಹಗಲಿಲ್ಲ ಅಂದ್ರೆ ಕಳ್ಳರು ಬಿಡ್ತಾರ? ಒಬ್ಬ 100 ರೂಪಾಯಿ, ಒಂದು 100 ರೂಪಾಯಿ ಅಂದ್ರೆ ಏನಾಯ್ತು?
ಕಳ್ಳರಾದಾರ ಇಲ್ಲಿ? ಅಲ್ಲ, ಕಳ್ಳರಾದಾರ ಇಲ್ಲಿ.
ಕಳ್ಳರಿಲ್ದಾನೆ ಏನಕ್ಕೆ ಕಳ್ಳರಿಲ್ಲ? ಯಾವ್ದು ಬಿಡ್ತಾರೆ?
ಅದೇ ಅದೇ ಏನು ಮಾಡಿದ್ರೆ ನಮ್ಮ ಜಾಗ್ರತೆಯಲ್ಲಿ ನಾವು ಇರೋದು ಮುಖ್ಯ.
ಕಳ್ಳರು ಕಾಯ್ತಾರೆ, ನಾವು ಇರಬೇಕು. ರಾತ್ರಿ ನಾನು ಇಲ್ಲೇ ಮಲಗ್ತೀನಿ, ಹಗಲು ನಾಯಿಗಳು ಇರ್ತವೆ.
ಹೌದೌದು. ಮತ್ತೆ ಅದೇ ಇದು ಬೆಸ್ಗೆ ಅಂತ ಮಾಡ್ತಿದ್ರಲ್ಲ, ಬೆಸ್ಗೆ ನೋಡಿ, ಬೆಸ್ಗೆ ಇದೆ ಸಂತು ನೋಡಿ.
ಹೌದು, ಇದು ಇದು ಇದಕ್ಕೆ ಇದು ವಾಟೆದರದ್ದು ಮಾಡೋದು.
ಒಂದು ನಿಮಿಷ, ಒಂದು ನಿಮಿಷ, ಇದು ಅಲ್ಲೇ ಇರಲಿ, ಅಲ್ಲೇ ನೋಡಿ.
ಅದು ಇದು ಮಾಡಿದ್ರೆ ಅಡಿಕೆ ಒಣಗಾಕು.
ಇದು ಮಲೆನಾಡಲ್ಲಿ ಬೆಸ್ಗೆ ಅಂತಾರೆ ನೋಡಿ, ಕರಿ ಹಿಡಿದು ಹಿಡಿದು ಹೆಂಗಾಗಿದೆ ಅಂತೇಳಿ.
ಅದು ವಾಟೆಯಿಂದ ತಯಾರು ಮಾಡೋದು.
ಇದು ಇರೋದೇ ಹೊಗೆ ಹಿಡಿಯಕ್ಕಂತಾನೆ ಇರೋದು ಇದು.
ಇದು ಹೊಗೆಯಲ್ಲಿ ಬಿಸಿ ಒಣಸೋಕೆ, ಏನಿದು ಬೆಂಕಿಯಲ್ಲಿ ಒಣಸೋದು.
ಇದು ಚೂರು ಮೇಲಿಂದ ತೋರಿಸಿ ಹೇಳ್ತೀನಿ ನೋಡಿ, ಅಡಿಕೆ ಎಲ್ಲ ಒಣಗಿಸಿದ್ದಾರೆ.
ಇದು ಅಡಿಕೆ ಒಣಗಾಕೋದು.
ಬನ್ನಿ ಬನ್ನಿ ನೋಡಿ, ಈ ಬೀಜ ಏನುಂಟು
ಬೀಜ ತಗೊಂಡಾಗ ಅಂತಲ್ಲಿ ವೇಸ್ಟ್ ಹಾಕಿ ಹಾಕಿರ್ತೀವಿ ದೀಪಾವಳಿವರೆಗೆ.
ನೋಡಿ ಇಲ್ಲಿ ಇದು ಫುಲ್ಲು ಇದ್ರದ್ದೇ ಬೀಜ.
ಬಿಸಿಲು ಬರುವವರೆಗೆ.
ಅಜಯ, ಈ ಬೀಜ ತಗಂತಾರ?
ಹೌದು, ಬೀಜ ತಗೊಳ್ಳಲ್ಲ, ನಾವು ಎಣ್ಣೆ ಮಾಡಿಕೊಡ್ಬೇಕು.
ಓ, ನಾವೇ ಮಾಡ್ಕೊಡ್ಬೇಕು.
ಹ್ಞೂ, ನಾವು ಎಣ್ಣೆ ಮಾಡಿ ಮಾರಿದ್ರೆ ಮಾತ್ರ.
ಹಾಂ ಹಾಂ, ಅದೇ ಅವಾಗ ಹೇಳಿದ್ರಲ್ಲ ಹಂಗೆ
ಹೌದೌದು. ಇದು ಬೀಜ, ಅದು ಬೀಜ ತೆಗೆದು ಬಿಸಾಡ್ತೀವಿ ನಾವು. ಅದನ್ನು ದೀಪಾವಳಿ ನಂತರ ಅದು ಬಿಸಿಲು ಬಂದಮೇಲೆ ಒಣಗಿ ಹಾಕೋದು ಬಿಸಿಲಿಗೆ. ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು ಮಾತ್ರ.
ಇದನ್ನ.
ಹಾಂ, ಅದು ಬೆಂಕಿಯಲ್ಲಿ ಒಣಗಿಸ್ಬಾರ್ದು.
ಹ್ಞೂ ಹ್ಞೂ.
ಅದನ್ನು ಒಣಗಿಸಿ ಅದರೊಳಗಡೆ ತೆರಳು ತೆಗಿತೀವಿ. ಗೇರು ಬೀಜದ ಸರ ಇರ್ತದೆ ಒಳಗಡೆ.
ಮತ್ತೆ ಅದೇ ಇನ್ನೇನಾದ್ರೂ ನಾವು ಹೇಳಕ್ಕೇನಾದ್ರೂ ಮರ್ತಿದ್ದುಂಟಾ?
ಏನು ನೀವೇನು ನಮ್ಮ ಹತ್ರ ಕೇಳುವಂಥದ್ದೇನಿಲ್ಲ, ನಾವು ಹೇಳುವಂಥದ್ದೇನಿಲ್ಲ.
ಇಷ್ಟೇ
ಹುಳಿ ಮಾಹಿತಿ ಇಷ್ಟಿದೆ.
ಹುಳಿ ಮಾಹಿತಿ.
ಬೇರೆ ಮಾಹಿತಿ ಇನ್ನೊಂದು ದಿವಸಕ್ಕೆ ಬೇಕಾದ್ರೆ ಭೇಟಿ ಆಗ್ಬೋದು.
ಬೇರೆ ಮಾಹಿತಿ ಕೇಳ್ತಾನೆ ಇರ್ತೀನಿ. ಹುಳಿ ಮಾಹಿತಿ ನಮಗೆ ಈ ಮುರುಗನಹುಳಿ ಏನು ಉಂಟು ಮುಗೀತು.
ಹುಳಿ ಮಾಹಿತಿ ಇಲ್ಲಿಗೆ ಮುಗೀತು, ಇಷ್ಟೇ.
ಇನ್ನೇನಾದ್ರೂ ನೋಡಿ, ಇದು ಮಲಯಾಳಮಲ್ಲಿ ಒಂದು ಫಿಲ್ಮ್ ಇದೆ, ಹುಲಿ ಮುರುಗ, ಮುರುಗ ಮುರುಗ ಪುಲಿ ಮುರುಗ ಅಂತಾರೆ. ಬಟ್ ಇಲ್ಲಿಗೆ ಇವತ್ತಿನ ದಿವಸಕ್ಕೆ ಇವ್ರು ನಮ್ಗೆ ಹುಳಿ ಮುರುಗ, ನಮ್ಮ ಮಲೆನಾಡು ಹುಳಿ ಮುರುಗ. ಅದೇ ಬೇಜಾರಿಲ್ಲಲ್ಲ ಹಂಗೆಲ್ಲ ಕರೆದ್ರೆ.
ಬೇಜಾರು ಮಾಡೋಕೆ ಅಜ್ಜನ ಮಕ್ಕಳು ಯಾವ ಥರ ಕರೆದ್ರು ಬೇಜಾರನ್ನು ಖುಷಿಯಿಂದ ಕರೀದು.
ಇವ್ರ ಪರಿಚಯ ನಿಮ್ಗೆ ಆಲ್ರೆಡಿ ಮೊದಲೇ ಇದೆ, ಭಾಸ್ಕರ್ ಆಚಾರ್ ಅಂತ. ವೈಯಕ್ತಿಕವಾಗಿ ನಮಗೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜ ಇವರು.
ನಮ್ಮ ಮೂಡಿಗೆರೆ, ನಮ್ಮ ಮೂಡಿಗೆರೆ ತಾಲೂಕಿದ್ದ ಕಳಸ ತಾಲೂಕು,
ಕಳಸ ತಾಲೂಕು ಆಗಿದೆ ಈಗ.
ಯಡೂರು.
ನಿಮಗೆ ನಾನು ಮೊದಲಿಂದ ಹೇಳ್ತಾನೆ ಬರ್ತಿದ್ದೀನಿ, ಇವರು ನಮ್ಮ ಜೊತೆ ಇರೋದು ನಮ್ಮ ಪುಣ್ಯ. ಇವ್ರ ಹತ್ರ ತುಂಬ ಕಲೀಲಿಕ್ಕುಂಟು. ಇದು ನಾವು ಒಂದೊಂದೇ ನಿಮಗೆ ಫ್ರೀ ಆದಾಗೆಲ್ಲ ನಿಮಗೆ ಖಂಡಿತವಾಗೂ ನಾನು ಇವ್ರ ಹತ್ರ ಏನೇನು ಮಾಹಿತಿ ಪಡ್ಕೋಬೇಕೆಲ್ಲ ಎಲ್ಲದನ್ನು ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ, ನೀವು ಇಷ್ಟೆಲ್ಲ ಮಾಹಿತಿ ನಮಗೆ ಮತ್ತೆ ಅಲ್ಲಿ ನೋಡ್ತಿದ್ದಾರೆ ವೀಕ್ಷಕರು ಅವ್ರಿಗೆ ಕೊಟ್ಟಿದ್ದೀರಿ.
ಔಷಧಿ ಮಾಹಿತಿ, ಕೈಗಾರಿಕೆ ಔಷಧಿ. ಹೌದು,
ಇದಕ್ಕೆ ನಮ್ಮ ಪರವಾಗಿ ಮತ್ತೆ ಈ ಮಾಹಿತಿಯನ್ನು ನೋಡ್ತಿದ್ದಾರೆ ಅವ್ರುಗಳ ಪರವಾಗಿ ಕೂಡ ನಿಮಗೆ ತುಂಬಾ ಧನ್ಯವಾದ. ಹಿಂಗೆ ನಿಮ್ಮ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಸರಿ,
ಮತ್ತೆ ಅಲ್ಲಿ ಏನು ನೋಡ್ತಿರೋರಿಗೆ ಹೇಳಿ ಅಜ್ಜ ಒಂದು, ಎಲ್ಲರೂ ಈ ವಿಡಿಯೋ ನೋಡಿ.
ನೋಡಬೇಕು.
ಮತ್ತೆ
ಮತ್ತೆ ನೋಡಿಲ್ಲ ಅಂದ್ರೆ ಮತ್ತೆ ವಿಡಿಯೋ ನೋಡೋದು ಅಂತಕ್ಕಾಗಿ.
ಬೇರೆ ಎಲ್ಲ ನೋಡ್ತಾರೆ,
ಹಾಂ, ಬಾಕಿದೆಲ್ಲ ನೋಡ್ತಾರೆ, ಅದನ್ನು ವಿಡಿಯೋ ಯಾಕೆ ನೋಡೋದಿಲ್ಲ?
ನಾವೇನ್ ಬ್ಯಾಡ್ದಿ ತೋರಿಸ್ತಿದೀವಿ ಅಜಯ, ನಾವು ತೋರಿಸ್ತೀವಿ ಇಲ್ಲಿ.
ಎಲ್ಲ ಧಾರಾವಾಹಿ 24 ಗಂಟೆ ನೋಡ್ತಾರಂತೆ. ಇದನ್ನು ನೋಡ್ಬಾರ್ದು, ಈ ಮಾಹಿತಿ ನೋಡ್ಬಾರ್ದ?
ಅವರಲ್ಲಿ ನೋಡಿ, ಅವ್ರ ಸುದ್ದಿ ಮಾತಾಡಂಗಿಲ್ಲ, ಅವ್ರ ಸುದ್ದಿಗೆ ಹೋದ್ರೆ ನಮ್ಗೆ ಕೊಟ್ಟೆ ಹೇಳಿತಾರೆ.
ನೋಡ್ತಾರೆ ಧಾರಾವಾಹಿ.
ಹಿಂದ್ಗಡೆ ಅದು ಬಂದ್ರಲ್ಲ ಅವ್ರು ನೋಡಲ್ಲ ಪಾಪ. ಈಗ ಮತ್ತೆ ಹುಳಿ ಮರದಡಿ ಅಜಯ, ಈ ರಣಗೇನೆಲ್ಲ ಕೂರ್ಸ್ತಾರೆ ಹೌದಾ?
ಅದ್ರ ಬದಲು ಕೂರಿಸ್ಬೋದು, ಅದು ಹುಳಿ ಮರದಲ್ಲೇ ಕೂರಿಸ್ಬೇಕಂತೆ. ರಾವು ರಣ ಅವನ್ನೆಲ್ಲ ಮಲೆನಾಡಲ್ಲಿ ಹುಳಿ ಮರದಡಿ ಕೂರ್ಸೋದು.
ಹ, ಹುಳಿ ಮರದಡಿ ರಾವು ರಣ ಮತ್ತೆ
ಹಾಂ, ರಾವು ಅಂತ ರಣ ಅಂತ ಅವೆಲ್ಲ ಹುಳಿ ಮರದಡಿ, ಮಾವಿನ ಮರದಡಿ, ಮುರುಗನ ಮರದಡಿ, ಹೆಬ್ಬಲ್ಸಿ ಮರದಡಿ ಅಲ್ಲೆಲ್ಲ ಕೂರಿಸ್ತಾರೆ.
ಹಾ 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 ಅವೇನ್ ಬೇರೆ ಬೇರೆ ಕಡೆ ಕೂರಲ್ಲ ಅಂತಲ್ಲ.
ಅದೇ ಮಲೆನಾಡಲ್ಲಿ, ಬೇರೆ ಕಡೆ ಕೂರಿಸೋದಿಲ್ಲ. ಬೇರೆ ಕಡೆ ಶ್ರೇಷ್ಠವಾದ ಜಾಗ
ಮತ್ತೆ ಕೆಲ ಈ ಹೆಂಗಸರೆಲ್ಲ ಹುಳಿ ಮರದಡಿ ಹೋಗಿ ಕೆದರ್ತಾರಲ್ಲ.
ಮತ್ತೆ ಹೋಗೋದಿಲ್ಲಲ್ಲ.
ಹೌದೌದೌದು.
ಮಾವಿನ ಮರದಡಿ ಹೋಗೋದಿಲ್ಲ ಕೆಲವು, ಹುಳಿ ಮರದಡಿ ಹೋಗೋದಿಲ್ಲ.
ರಣ ಕುಡಿಗಳನ್ನ ಯಾರನ್ನಾರು ಕೂರ್ಸ್ಬೋದಾ?
ರಣಗಳನ್ನು ಎಲ್ಲ ಕೂರಿಸೋದು ಅದೇ ರಣ ಚೌಡಿ ಅಂತನೆಲ್ಲ ಹುಳಿ ಮರದಲ್ಲಿ ಕೂರಿಸೋದು. ಅದು ಶ್ರೇಷ್ಠವಾದ ಮರ ಅಂತ.
ಹಾಂ, ಟೈಮ್ ಆಯ್ತು ಸಂತು ಮನೆಗೆ ಹೋಗೋಕ್ಕೆ.
ಮುಗೀತು.
ಮಲೆನಾಡು ಮಲೆನಾಡು ಮುರುಗನ ಜೊತೆ ಒಳ್ಳೆ ಸಂದರ್ಶನ ಮಾಡಿದ್ದೀನಿ ಅಂತ ನನ್ನ ಅನುಭವ.
ಮಲೆನಾಡು ಮಲೆನಾಡು ಮುರುಗನ ಹುಳಿ.
ನೋಡಿ, ಇದು ಇವತ್ತಿನ ವಿಶೇಷ. ನಮ್ಮ ಚಾನಲ್ ಕಡೆಯಿಂದ ನಾನು ಹಾಕ್ತಾ ಇರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಬಂಧು ಮಿತ್ರರಿಗೂ ಇದನ್ನ ಹೇಳಿ. ನಾನು ಹಾಕ್ತಾ ಇರೋ ಮಾಹಿತಿಗಳು ಇಷ್ಟ ಇದ್ದರೆ ಮಾತ್ರ ಈ ಕೆಲಸನ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಲೆನಾಡಿನ ವಿಚಾರಗಳ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Zero Memories. Share and subscribe, like, comment.